ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ವೆರೈಟಿಯಾಗಿ ಬೆಳಗ್ಗೆ ಟಿಫನ್ಗೆ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ ಬೇಗ ಸಬ್ಸ್ಕ್ರೈಬರ್ ಆಗಿ. ಓಕೆ, ಯಾವ ಥರ ಮಾಡೋದು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಬಟ್ಲದಷ್ಟು ಒಂದು ಬಟ್ಲ ಎಣ್ಣೆ ಹಾಕ್ಕೊಳ್ಬೇಕಾಗುತ್ತೆ. ಕರೆಕ್ಟಾಗಿ ಅಳತೆಯಲ್ಲಿ ಹೇಳ್ತಾ ಇದ್ದೀನಿ, ಒಂದು ಬಟ್ಲದಷ್ಟು ಎಣ್ಣೆ ಹಾಕ್ಕೊಳ್ಬೇಕಾಗುತ್ತೆ ಒಂದು ಬಾಂಡಲ್ಗೆ. ಓಕೆ, ಇವಾಗ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಗೂ 1 ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಕಾಲು ಬಟ್ಲದಷ್ಟು ಶೇಂಗಾ ಬೀಜ ಹಾಕ್ಕೊಳ್ಬೇಕಾಗುತ್ತೆ. ಅವೆಲ್ಲ ಕೆಂಪುಗಾದ್ಮೇಲೆ ಇವಾಗ ನಾನು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲದಷ್ಟು ಈರುಳ್ಳಿ ಹಾಕ್ಕೊಳ್ಬೇಕಾಗುತ್ತೆ. ಹಾಗೂ 3 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಈ ಥರ ನೋಡ್ತಾ ಇದ್ರಲ್ಲ, ಈ ಥರ ಸಣ್ಣದಾಗಿ ಮೆಣಸಿನ್ಕಾಯಿನ ಹೆಚ್ಚಿಕೊಳ್ಬೇಕಾಗುತ್ತೆ. ಹೆಚ್ಚಿ ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಬೇಕಾಗುತ್ತೆ. ನಾವು ಈರುಳ್ಳಿನ ಬೇಯಿಸ್ಕೊಂಡ್ಮೇಲೆ ಒಂದು ಚೂಡಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ಒಂದು ಬಟ್ಲದಲ್ಲಿ ಇಟ್ಕೊಂಡಿದ್ದೆ. ಇವಾಗ ಒಂದು ಚೂಡಷ್ಟು ಮೆಂತ್ಯ ಪಲ್ಯ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಮೊಳಕೆ ಕಟ್ಟಿರುವಂತಹ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇವು ಮೆಟ್ಟಿಗೆ ಕಾಳು ಅಂತಾರೆ, ಇವನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕಾಳು ಇದ್ದರೂ ನಡೆಯುತ್ತೆ, ಇದೇ ಕಾಳು ಅನ್ನೋಂಥ ಏನೂ ಇಲ್ಲ. ಯಾವ ಕಾಳು ಇದ್ದರೂ ನಡೆಯುತ್ತೆ, ಅದೇ ಕಾಳನ್ನ ಹಾಕ್ಕೊಳ್ಬೇಕು. ಒಂದು ಬಟ್ಲದಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಎರಡು ಟೊಮೆಟೆನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಟೊಮಟೆ ಹಾಕ್ಕೊಳ್ತಾ ಇದ್ದೀನಿ. ಟೊಮಟೆ ಹಾಕ್ಕೊಂಡ್ಮೇಲೆ ಈ ಥರ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಹಾಗೆ ನೀರು ಹಾಕೋ ಹಾಗಿಲ್ಲ, ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಏನಾದರೂ ಕಡಿಮೆ ಅನಿಸಿತಪ್ಪ ಅಂತಂದರೆ ಎಣ್ಣೆ ಹಾಕ್ಕೊಳ್ಬೋದು. ಫ್ರೈ ಮಾಡುವಾಗ ಒತ್ಕೊಂತ ಬರ್ತಾ ಇದ್ದಾವೆ, ಒತ್ತುತ್ತಾ ಇದ್ದಾವೆ ಅಂತ ಅನ್ನುವಾಗ ಸ್ವಲ್ಪ ಎಣ್ಣೆ ಕಡಿಮೆ ಆಯ್ತಂದರೆ ಎಣ್ಣೆ ಹಾಕ್ಕೊಳ್ಬೋದು. ಇವಾಗ ನಾನು ಗ್ಲಾಸ್ ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸಷ್ಟು 2 ಗ್ಲಾಸಷ್ಟು ನಾನು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಹಾಗೆ 2 ಗ್ಲಾಸಷ್ಟು ಉಪ್ಪಿಟ್ಟಿನ ರವೆ ತೊಗೊಂಡ್ರೆ 6 ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಗ್ಲಾಸಿಗೆ 3 ಗ್ಲಾಸು ನೀರು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು 6 ಗ್ಲಾಸಷ್ಟು ನೀರು ಹಾಕ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ಪೂನ್ ತೊಗೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ನೀರಲ್ಲೇ ಉದುರಿಸ್ಕೊಂಡ್ರಪ್ಪ ಅಂತಂದರೆ ಎಲ್ಲದಕ್ಕೂ ಸಹ ಕಲಿಯುತ್ತೆ ಅನ್ನೋಗೋಸ್ಕರ ನೀರಲ್ಲೇ ಉದುರಿಸ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ನೀರಲ್ಲೇ ಉದುರಿಸ್ಕೊಳ್ಬೇಕಾಗುತ್ತೆ. ನೀರು ಚೆನ್ನಾಗಿ ಚಳಪಳ ಅಂತ ಕುದಿ ಬಂದಮೇಲೆ ಇವಾಗ ನಾನು ಉಪ್ಪಿಟ್ಟಿನ ರವನ್ನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಫಸ್ಟು ಬಿಸಿ ಮಾಡ್ಕೊಂಡಿದ್ದೀನಿ ರವನ. ನೀವು ಸಹ ಅಷ್ಟೇ ರವನ ಬಿಸಿ ಮಾಡಲಾರ್ದೇ ನೀವು ಹಾಗೆ ಉಪ್ಪಿಟ್ಟು ಮಾಡಬಾರ್ದು. ಉಪ್ಪಿಟ್ಟು ಮಾಡಿದ್ರಪ್ಪ ಅಂತಂದರೆ ಅದು ಚೆನ್ನಾಗಿ ಬೇಯೋದೇ ಇಲ್ಲ, ಹಸಿ ಬಿಸಿ ಅನಿಸ್ಬಿಡುತ್ತೆ. ನೀವು ರವೆ ಬೇಯಿಸಿದ ಮೇಲೇ ನೀವು ಉಪ್ಪಿಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಒಂದು ಸ್ವಲ್ಪ ರವನ ಎಲ್ಲ ಹಾಕಿ ತಿರುವಿದ್ದಾಯಿತು. ರವೆ ಹಾಕಿದ ತಕ್ಷಣ ಕೈ ಆಡಿಸ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಕೈ ಆಡಿಸಿಲ್ಲಪ್ಪ ಅಂತಂದರೆ ಅದು ಗಂಟು ಗಂಟು ಆಗಿಬಿಡುತ್ತೆ. ಕೈ ಆಡಿಸ್ಬೇಕು. ಈ ಥರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಕಡಿಮೆ ಅನಿಸಿತಪ್ಪ ಅಂತಂದರೆ ಎಣ್ಣೆ ಹಾಕಿ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಕಲಸಿದ ಮೇಲೆ ನೀವು ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿ ಮತ್ತೆ ತೆಗೆದು ಮತ್ತೆ ಮುಚ್ಚಿ ಮತ್ತೆ ತೆಗೆದು ಇದೇ ಥರನೇ ಒಂದು 2-3 ಸರಿ ಮುಚ್ಚಿ ತೆಗೆದು ಕಲಸಿದ್ರಪ್ಪ ಅಂತಂದರೆ ಉಪ್ಪಿಟ್ಟು ಚೆನ್ನಾಗಿ ಅಂದರೆ ಚೆನ್ನಾಗಿ ಹಳ್ಳಿ ಬಿಡುತ್ತೆ. ಇವಾಗ ಓಕೆ, ನಾನು ಒಂದು ಒಂದು ಮುಚ್ಚಳ ಮುಚ್ಚಿ ನಾನು ಒಂದು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಉಳ್ಳಾಗಡ್ಡಿ ವಡೆ ಅದ್ರ ಜೊತೆಗೆ ಉಳ್ಳಾಗಡ್ಡಿ ವಡೆ ಚೆನ್ನಾಗಿರುತ್ತೆ ಅಂತಂದು ಉಳ್ಳಾಗಡ್ಡೆ ವಡೆ ಹಾಕ್ತಾ ಇದ್ದೆ. ಈ ರೆಸಿಪಿ ನಿಮಗೆ ಏನಾದರೂ ಬೇಕಂತಂತಂದರೆ ಯೂಟ್ಯೂಬ್ ಬಾಕ್ಸಲ್ಲಿದೆ, ವಿಡಿಯೋ ಬಾಕ್ಸಲ್ಲಿದೆ, ನೋಡ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಓಕೆ, ಇವಾಗ ಈ ರೆಸಿಪಿ ನಿಮ್ಗೆ ಏನಾದರೂ ಇನ್ನೂ ಮತ್ತೆ ಬೇಕು ಅಂತ ಅನ್ಸಿತಪ್ಪ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಉಳ್ಳಾಗಡ್ಡೆ ವಡೆನ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಇವಾಗ ಉಳ್ಳಾಗಡ್ಡೆ ವಡೆ ರೆಡಿ ಆಯಿತು. ಇದನ್ನು ಸಹ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಉಪ್ಪಿಟ್ಟು ಹಾಗೂ ಉಳ್ಳಾಗಡ್ಡೆ ವಡೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಇವತ್ತಿನ ಬೆಳಗ್ಗೆನ ಟಿಫನಿಗೆ ಮೆಂತ್ಯ ಸೊಪ್ಪಿನ ಉಪ್ಪಿಟ್ಟು ರೆಡಿ ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸುಪ್ರಿಯ ಪಾಕಶಾಲೆಗೆ ಸಪೋರ್ಟ್ ಮಾಡಿ. ಈ ಥರ ಪಲ್ಯಗಳು ಹಾಕಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಸಹ ಎನರ್ಜಿ ಬರುತ್ತೆ. Okay, thank you for watch.